ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈಗ ಮತ್ತೊಂದು ಉರುಳು ಸುತ್ತಕೊಳ್ತಾ ಇದೆ. ಯಾವ ಉರುಳು ನೋಡಿ, ಇದು ಬಹಳ ಗಂಭೀರವಾದದ್ದು, ಹಾಗೆ ಲಘುವಾಗಿ ಪರಿಗಣಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ದೊಂದು ಗಂಭೀರವಾದಂಥ ಸಮಸ್ಯೆಯನ್ನ ಸಿದ್ದರಾಮಯ್ಯನವರು ಎದುರಿಸೋದು ಖಂಡಿತ. ಮತ್ತೊಂದು ಅಸ್ತ್ರ ಸಿದ್ಧ ಆಗಿದೆ, ಮತ್ತೊಂದು ಹಗರಣ ಮುನ್ನೆಲೆಗೆ ಬರ್ತಾ ಇದೆ. ಯಾವ ಹಗರಣ ಅದು? ಬಹುಶಃ ಸಿದ್ದರಾಮಯ್ಯನವರಿಗೆ ಇದು ಬಹಳ ದೊಡ್ಡ ಬಿಗಿ ಉರುಳೆ ಆಗುತ್ತೆ ಖಂಡಿತವಾಗಿಯೂ. ಯಾಕಂದ್ರೆ ಇದು ಸಾಮಾನ್ಯವಾದ್ದಲ್ಲ. ಇದು ನೀವೇನು ಮೂಡ ಅಕ್ರಮದ ನೋಡ್ತಾ ಇದ್ದೀರಿ, ಎಸ್ ಟಿ ನಿಗಮದ ಅಕ್ರಮ ಹಣ ವರ್ಗಾವಣೆ ನೋಡ್ತಾ ಇದ್ದೀರಿ, ಅದಕ್ಕಿಂತಲೂ ಅತ್ಯಂತ ಗಂಭೀರ ಸ್ವರೂಪದ ಹಗರಣ ಇದು. ಯಾವುದದು? ಸಿದ್ದರಾಮಯ್ಯನವರಿಗೆ ಅದು ಉರುಳಾಗುತ್ತೆ ಅಂದ್ರೆ ಏನು, ಮುಖ್ಯಮಂತ್ರಿ ಪಟ್ಟವನ್ನೇ ಕಳೆದುಕೊಳ್ಳುವ ಮಟ್ಟಿಗೆ ಅದು ತೆಗೆದುಕೊಂಡು ಹೋಗುತ್ತಾ? ಏನು ದಾಖಲೆಗಳಿದೆ? ಖಂಡಿತ ಇದೆ ದಾಖಲೆಗಳು, ನಾ ಏನು ಅಂತ ಹೇಳ್ತೀನಿ. ಆದ್ರೆ ಯಾವ ರೂಪದ ದಾಖಲೆಗಳು, ಯಾರು ಬಿಡುಗಡೆ ಮಾಡ್ತಾರೆ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರಿಗೆ ಈಗಾಗಲೇ ಸಾಕಪ್ಪ ಸಾಕು ಅನ್ನುವಷ್ಟು ಹಗರಣಗಳು ಈಗಾಗಲೇ ಅವ್ರನ್ನ ಸುತ್ತಕೊಂಡಿದೆ. ಮೂಡ ಅಕ್ರಮ ಹಗರಣ ಅಂತೂ ಬಿಡಿ, ಬಹಳಷ್ಟು ಮುಜುಗರವನ್ನು ಅವರಿಗೆ ತಂದಿಟ್ಟಿದೆ. ಇನ್ನೊಂದು ಕಡೆ ಎಸ್ ಟಿ ನಿಗಮದ ಅಕ್ರಮ ಹಣ ವರ್ಗಾವಣೆಯ ಹಗರಣ ಏನಿದೆ ಅದನ್ನ ಇಡಿ ಕೂಡ ತನಿಖೆ ಮಾಡ್ತಾ ಇದೆ, ಇನ್ನೊಂದು ಕಡೆ ಎಸ್ ಐ ಟಿ ಕೂಡ ಮಾಡ್ತಾ ಇದೆ. ಮೂಡ ವಿಚಾರವಾಗಿ ಸ್ವತಃ ಸಿದ್ದರಾಮಯ್ಯನವರು ನ್ಯಾಯಾಂಗ ತನಿಖೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಮೇಲೆ ಕೋರ್ಟಲ್ಲಿ ಏನಾಗುತ್ತೆ ಅನ್ನೋ ಕುತೂಹಲ ಇದೆ. ಇದರ ನಡುವೆ ಈಗ ಮತ್ತೊಂದು ಹಗರಣದ ಉರುಳು ಸಿದ್ದರಾಮಯ್ಯನವರಿಗೆ ಸುತ್ತಿಕೊಳ್ಳೋದು ಖಂಡಿತ. ಯಾವ ಹಗರಣ ನೋಡಿ, ಯಾವಾಗಲೂ ಕೂಡ ಭೂ ಹಗರಣಗಳಿದೆಯಲ್ಲ, ಅದು ಖಂಡಿತವಾಗಿಯೂ ಕಂಟಕ ಆಗುತ್ತೆ. ಯಡಿಯೂರಪ್ಪನವ್ರು ಹೇಗೆ ಅಧಿಕಾರ ಕಳ್ಕೊಂಡಿದ್ದು? ಇದೇ ಭೂ ಹಗರಣದಿಂದ ಅವ್ರ ಅಧಿಕಾರ ಕಳ್ಕೊಂಡಿದ್ದು. ರಾಚೇನಹಳ್ಳಿ ಡಿನೋಟಿಫಿಕೇಶನ್ ಹಗರಣ ಇದೆಯಲ್ಲ, ಅದು ಮೂಲ. ಸಿ, ಅಕ್ರಮ ಗಣಿ ಹಗರಣವೂ ಜೊತೆಗೆ ಸೇರ್ಕಂತು, ಆದ್ರೆ ಮೂಲ ಅದು. ಫಸ್ಟ್ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ರಾಚೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣದ ಬಗ್ಗೆ. ಆಮೇಲೆ ಸಂತೋಷ್ ಹೆಗ್ಡೆ ಅವರು ಗಣಿ ಅಕ್ರಮದ ವರದಿ ಕೊಟ್ಟರು, ಇವರು ಅಧಿಕಾರ ಕಳ್ಕೊಂಡ್ರು, ಅದು ಮುಂದೆ ಫಾಲೋ ಆಯ್ತು. ಬಟ್ ಮೂಲ ಭೂ ಹಗರಣ. ಈಗ ಸಿದ್ದರಾಮಯ್ಯನವರು ಕೂಡ ಮೂಡ ಅಕ್ರಮ ಕೂಡ ಭೂ ಹಗರಣವೇ ಆದ್ರೂ ಅವರ ಪತ್ನಿಯ ವಿರುದ್ಧ ಅದು, ಪತ್ನಿಯವ್ರ ತಪ್ಪು, ಸಿದ್ದರಾಮಯ್ಯನವರೇನು ಅಧಿಕಾರದಲ್ಲಿ ಇರಲಿಲ್ಲ, ಅವರೆಲ್ಲೂ ಅರ್ಜಿ ಹಾಕಿಲ್ಲ, ಎಲ್ಲೂ ಅವ್ರು ಶಿಫಾರಸು ಮಾಡಿಲ್ಲ ಅನ್ನೋದು ಮೇಲ್ನೋಟಕ್ಕೆ, at least on document right. ಆದ್ರೆ ಈಗ ಬರ್ತಾ ಇದೆಯಲ್ಲ ಈ ಹಗರಣ, ಇದು ನೇರವಾಗಿ ಸಿದ್ದರಾಮಯ್ಯನವರೇ ಅವರು ಮುಖ್ಯಮಂತ್ರಿ ಆಗಿರುವಾಗಲೇ, ಅಧಿಕಾರದಲ್ಲಿ ಇದ್ದಾಗಲೇ ಅವರೇ ಸಹಿ ಮಾಡಿ ಮಾಡಿರುವಂತಹ ಆದೇಶ, ಅದೇ ಭೂ ಹಗರಣ. ಅದು ಕೂಡ ಡಿನೋಟಿಫಿಕೇಶನ್ನೇ.
ನಾನು ಹೇಳ್ತಾ ಇರೋದು ಬೇರೆ ಯಾವುದೂ ಅಲ್ಲ, ಅರ್ಕಾವತಿ ರೀಡು ಪ್ರಕರಣ. ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ನಡುವೆ ಮುಖ್ಯಮಂತ್ರಿ ಆಗಿದ್ದಾಗ ಅವರ ಪಾಲಿಗೆ ಬಹಳ ದೊಡ್ಡ ಕಂಟಕವಾಗಿ ಪರಿಣಮಿಸಿದಂತಹ, ಅವರು ಬಹಳ ಮುಜುಗರವನ್ನ ಎದುರಿಸಲಿಕ್ಕೆ ಕಾರಣ ಆದಂತಹ ಹಾಗೂ ಕಾನೂನಾತ್ಮಕವಾಗಿ ತಾವು ಬಚಾವಾಗ್ಲಿಕ್ಕೆ ಏನೆಲ್ಲ ಮಾಡಬಹುದು ಎಲ್ಲವನ್ನೂ ಮಾಡಿದಂತಹ ಪ್ರಕರಣ ಯಾವುದು ಅಂದ್ರೆ ಅದು ಅರ್ಕಾವತಿ ಡಿನೋಟಿಫಿಕೇಶನ್ ಅಥವಾ ರೀಡು ಪ್ರಕರಣ. ನೋಡಿ ಏನ್ ಮಾಡಿದ್ರು ಸಿದ್ದರಾಮಯ್ಯನವರಾಗ, ಡಿನೋಟಿಫಿಕೇಶನ್ ಅಂತ ಮಾಡುವ ಬದಲು, ಈ ಹಿಂದೆಲ್ಲ ಡಿನೋಟಿಫಿಕೇಶನ್ ಅಂತ ಮಾಡ್ತಾ ಇದ್ರು, ಯಡಿಯೂರಪ್ಪನವರು ಡಿನೋಟಿಫಿಕೇಶನ್ ಮಾಡಿಯೇ ಸಿಗಾಕೊಂಡಿದ್ರು. ಸಿದ್ದರಾಮಯ್ಯನವರು ಏನ್ ಮಾಡಿದ್ರು, ಅದಕ್ಕೊಂದು ಹೊಸ ಹೆಸರು ಕೊಟ್ರು, ರೀಡು ಅಂತ ಹೇಳಿ ಕೊಟ್ರು. ಆ ರೀಡು ಹೆಸರಲ್ಲಿ ಭೂಸ್ವಾಧೀನದಿಂದ ಕೈ ಬಿಡುವಂತಹ, ಈಗೇನ್ ನಡೀತಾ ಬಂದಿತ್ತಲ್ಲ ಈ ಭೂ ಹಗರಣಗಳು ಹೇಗೆ ನಡ್ಕೊಂಡ್ ಬಂದಿತ್ತಲ್ಲ ಅದೇ, ಆದ್ರೆ ಡಿನೋಟಿಫಿಕೇಶನ್ ಹೆಸರಲ್ಲ, ಹೆಸರು ಮಾತ್ರ ಬದಲಾವಣೆ ಮಾಡಿ ಅದನ್ನೇ ಮಾಡಿದ್ರು. ಕಡೆಗೆ ಅದು ಅವರಿಗೆ ಉರುಳಾಯ್ತು, ಬಹಳ ದೊಡ್ಡ ಇಶ್ಯೂ ಆಯ್ತು, ರಾಜ್ಯಪಾಲರ ಬಳಿ ಹೋಯ್ತು, ಕಡೆಗೆ ಕೋರ್ಟಿಗೆ ಹೋಯ್ತು. ಇದರ ನಡುವೆ ಸಿದ್ದರಾಮಯ್ಯನವರು ಏನ್ ಮಾಡಿದ್ರು, ಒಂದು ಆಯೋಗಕ್ಕೆ ತನಿಖೆಗೆ ಕೊಟ್ಟರು ಇದನ್ನ. ಅವರೇ ಕೆಂಪಣ್ಣ ಆಯೋಗ ರಚನೆ ಮಾಡಿದ್ರು, ಅಲ್ಲಿಂದ ರಿಪೋರ್ಟು ತಗೊಂಡ್ರು. ಸಿ ಅದೇನು ಮಾಡಿಲ್ಲ ಬಿಡಿ, ಈಗಲೂ ಕೊಳಿತಾ ಕೂತಿದೆ ಅದು, ಇವತ್ತಿಗೂ ಅದನ್ನು ರಿಸೀವ್ ಮಾಡಿಲ್ಲ, that's different. ಆದ್ರೆ ಈಗ ಮುನ್ನೆಲೆಗೆ ಬರ್ತಾ ಇದೆ. ಒನ್ಸ್ ಅಗೈನ್, ಯಾರು ಈ ಮೂಡ ಹಗರಣವನ್ನ ಮುನ್ನೆಲೆಗೆ ತಂದಿದ್ದಾರೋ, ಯಾರು ಎಸ್ ಟಿ ನಿಗಮದ ಅಕ್ರಮ ಹಣ ವರ್ಗಾವಣೆಯ ಹಗರಣ ಮುನ್ನೆಲೆಗೆ ಬರಲಿಕ್ಕೆ ಕಾರಣರಾದ್ರೋ ಅವರೇ ಹಿನ್ನೆಲೆಯಲ್ಲಿ ನಿಂತು ಈ ರೀಡು ಪ್ರಕರಣವನ್ನು ಕೂಡ ಮುನ್ನೆಲೆಗೆ ತರಲಿಕ್ಕೆ ರೆಡಿಯಾಗಿದ್ದಾರೆ. ಆದರೆ ಒಂದು ಸವಾಲಿದೆ ಇಲ್ಲಿ. ಏನು ನೋಡಿ, ಬಿಜೆಪಿಯವರು ಇದನ್ನ ಪ್ರಬಲ ಅಸ್ತ್ರವಾಗಿ ಪ್ರಯೋಗಿಸಲಿಕ್ಕೆ ಒಂದಷ್ಟು ಅಡೆತಡೆಗಳಿವೆ. ಏನದು ನೋಡಿ, ಹಿಂದೆ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ರು. ಈಗ ಯಡಿಯೂರಪ್ಪನವರು ಹೇಳಿದ್ರು ಸದಾನಂದ ಗೌಡರಾದ್ರು, ಆಮೇಲೆ ಸದಾನಂದ ಗೌಡರು ನಿಲ್ಲಿಸ್ಬಿಟ್ಟು ಜಗದೀಶ್ ಶೆಟ್ಟರ್ ಮಾಡಿದ್ರು. ಸೊ ಬಿಜೆಪಿ ಎರಡ್ ಸಾವಿರದ ಎಂಟರಿಂದ ಹದಿಮೂರರ ನಡುವೆ ಅಧಿಕಾರ ಅವಧಿಯನ್ನು ಮುಗಿಸುವ ಕೊನೆಯ ಒಂದು ವರ್ಷ ಇದ್ದದ್ದು ಜಗದೀಶ್ ಶೆಟ್ಟರೆ. ಆಗ ಅವರೂ ಕೂಡ ಡಿನೋಟಿಫಿಕೇಶನ್ಗೆ ಈ ರೀಡು ಅನ್ನುವಂಥ ಹೆಸರನ್ನ ಕೊಟ್ಟಿದ್ರು, ಅದು ದಾಖಲೆಗಳಲ್ಲಿದೆ. ಹೀಗಾಗಿ ಸಿದ್ದರಾಮಯ್ಯನವರು ಯಾವಾಗ ತಮ್ಮ ವಿರುದ್ಧ ಈ ಆಪಾದನೆ ಬಂತಲ್ಲ, ಆಗ ಜಗದೀಶ್ ಶೆಟ್ಟರೆ ಇದನ್ನ ಆರಂಭ ಮಾಡಿದ್ದು, ನೋಡಿ ಅವರೇ ಬರ್ದಿರೋದಿದೆ ರೀಡು ಅಂತ ಹೇಳಿ ತೋರಿಸಿದ್ರು. ಹೀಗಾಗಿ ಆಗಲೂ ಕೂಡ ಬಿಜೆಪಿ ಬಹಳ ಪ್ರಬಲವಾಗಿ ಇಶ್ಯೂನ ಪ್ರಯೋಗ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈಗ ರಿಪೋರ್ಟ್ ಮಾಡಿದ್ರು, ಅದ್ರದ್ದೊಂದು ವರದಿ ತಯಾರಿಸಿದ್ರು, ರಾಜ್ಯಪಾಲರ ಹತ್ರ ಕಂಪ್ಲೇಂಟ್ ಕೊಡಿಸಿದ್ರು. ಆಗ ಪ್ರಹ್ಲಾದ್ ಜೋಶಿ ಅವರೇ ರಾಜ್ಯಾಧ್ಯಕ್ಷರಾಗಿದ್ರು. ಆದ್ರೆ ಈ ಅರ್ಕಾವತಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಅವ್ರು ಏನೇನು ಹೇಳಿದ್ರಲ್ಲ ಅದ್ಯಾವುದು ಮಾಡ್ಲಿಲ್ಲ. ಪ್ರಾಕ್ಟಿಕಲಿ ಅಷ್ಟು ಪ್ರಬಲವಾಗಿ ಹೋರಾಟ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವ್ರದ್ದಿತ್ತಲ್ಲ, ಆ ಕಾರಣಕ್ಕಾಗಿ.
ಈಗಲೂ ಕೂಡ ಅದು ಸಹಜವಾಗಿ ಬಿಜೆಪಿಗೆ ಒಂದಷ್ಟು ಅಡೆತಡೆಯನ್ನ ತರುತ್ತೆ. That's a hurdle, no doubt in that. ಆದರೆ ಜೆ ಡಿ ಎಸ್ ಕುಮಾರಸ್ವಾಮಿ, ಯಾಕಂದ್ರೆ ಕುಮಾರಸ್ವಾಮಿ ಅವರು ಮುಗಿಬಿದ್ದಿದ್ದಾರೆ. ಕುಮಾರಸ್ವಾಮಿ ಅವರ ವಿರುದ್ಧ ಯಾವಾಗ ಇವರು ಗಣಿ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರು, ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿನ ಕೊಡಬೇಕು ಅಂತ ಒತ್ತಡ ಹಾಕಿದ್ರು, ಕುಮಾರಸ್ವಾಮಿ ಅವರು ಕೂಡ ಕಾಯ್ತಾ ಇದ್ರು, ಇದಿಷ್ಟೇ ಸಾಲಲ್ಲ, ಬರೀ ಮೂಡ ಮತ್ತು ಎಸ್ ಟಿ ಅಕ್ರಮ ಅಂತ ನಿಂತ್ರೆ ಆಗಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ವಿರುದ್ಧ ಯಾವ್ದಾವ್ದಿದೆಯೋ ಎಲ್ಲವನ್ನೂ ತೆಗೆದು ಈಗ ರೀಡು ಮುನ್ನೆಲೆಗೆ ಬರ್ತಾ ಇದೆ. ರೀಡು ಹಗರಣ ಖಂಡಿತವಾಗಿಯೂ ಸಿದ್ದರಾಮಯ್ಯನವರಿಗೆ ಒಂದು ವೇಳೆ ಅದನ್ನ ಮತ್ತೆ ಏನಾದ್ರೂ ಸ್ಕ್ರಾಚ್ ಇಂದ ತೆಕ್ಕೊಂಡು ಹೋರಾಟಕ್ಕೆ ಮುಂದಾಗಿದ್ದೇ ಆದ್ರೆ ಅದೇನಾಗುತ್ತೆ, ಮಾಡು ಇಲ್ಲವೇ ಮಡಿ ಅನ್ನುವಂಥ ಹೋರಾಟಕ್ಕೆ ಇಳಿದಿದ್ದೇ ಆದ್ರೆ, ಯಾಕಂದ್ರೆ ಹಿಂದೆ ಕೂಡ ಕೆಲವು ಅಂಡರ್ಸ್ಟ್ಯಾಂಡಿಂಗ್ಗಳು ಆಗಿತ್ತು, ಅಡ್ಜಸ್ಟ್ಮೆಂಟ್ಗಳು ಆಗಿತ್ತು. ಈಗ ಅದಾಗದೆ ಹೋದ್ರೆ ಖಂಡಿತವಾಗಿಯೂ ಸಿದ್ದರಾಮಯ್ಯನವರ ಪಾಲಿಗೆ ಮತ್ತೊಂದು ಉರುಳು ಬಿಗಿಯಾಗುತ್ತೆ, ಈ ಭೂ ಹಗರಣ ಕಂಟಕವಾಗುತ್ತೆ. ಯಾಕೆ ಇನ್ನು ಕೆಂಪಣ್ಣ ಆಯೋಗದ ವರದಿಯನ್ನ ನೀವು ರಿಸೀವ್ ಮಾಡ್ಕೋಬೇಕಿತ್ತಲ್ಲ, ಅದನ್ನ ಸಬ್ಮಿಟ್ ಮಾಡಬೇಕಿತ್ತಲ್ಲ, ಅದನ್ನ ಅಸೆಂಬ್ಲಿಯಲ್ಲಿ ಲೇ ಮಾಡಬೇಕಿತ್ತಲ್ಲ, ಸಾರ್ವಜನಿಕರಿಗೆ ಬಹಿರಂಗ ಮಾಡಬೇಕಿತ್ತಲ್ಲ, ಯಾಕೆ ಮಾಡಿಲ್ಲ? ಆ ಹಗರಣ ನ್ಯಾಯಾಂಗದಲ್ಲಿ ತನಿಖೆ ಆಗ್ಲಿ, ಕೇವಲ ಕೆಂಪಣ್ಣ ಆಯೋಗ ಅಷ್ಟೇ ಅಲ್ಲ, ಕೋರ್ಟಿಗೆ ಹೋಗ್ಲಿ, ಕೋರ್ಟಲ್ಲಿ ಮತ್ತೆ ಇಶ್ಯೂ ಆಗ್ಲಿ, ಆ ಇಶ್ಯೂ ಬಗ್ಗೆ ರಾಜ್ಯಪಾಲರ ಹತ್ರ ಪ್ರಾಸಿಕ್ಯೂಷನ್ ಆಗ್ಲಿ ಅಲ್ಲಿ ಮತ್ತೆ ಪರ್ಮಿಷನ್ ಕೇಳೋದು, ಈ ರೀತಿಯ ಪ್ರೋಸೆಸ್ಗೆ ಇಳಿದದ್ದೇ ಆದ್ರೆ ಆಗ ಏನ್ ಬೇಕಾದ್ರೂ ಆಗ್ಬೋದು, ಯಾವ ದಿಕ್ಕು ಬೇಕಾದ್ರೂ ಪಡಿಬೋದು. ಇದು ಈಗ ಅದೇ ಆಗ್ತಾ ಇದೆ. ನಿಮ್ಮ ಪ್ರಕಾರ ಈ ರೀಡು ಹಗರಣ ಸಿದ್ದರಾಮಯ್ಯನವರಿಗೆ ಉರುಳಾಗಬಹುದಾ? ಮೂಡ ಅಕ್ರಮದ ಜೊತೆಗೆ ಎಸ್ ಟಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಹಗರಣದ ಜೊತೆಗೆ ಈಗ ರೀಡು ಪ್ರಕರಣ ಕೂಡ ಮುನ್ನೆಲೆಗೆ ಬಂದ್ರೆ ಸಿದ್ದರಾಮಯ್ಯನವರು ಈ ಪ್ರಕರಣದ ಹಿನ್ನೆಲೆಯಲ್ಲಿ ಅಧಿಕಾರವನ್ನ ಕಳೆದುಕೊಳ್ಳಬಹುದು ಅಂತ ನೀವು ಭಾವಿಸ್ತೀರಾ? ಅಥವಾ ಇಲ್ಲ, ಇದೆಲ್ಲ ಏನೇ ಬಂದ್ರು ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.